ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ ನೋಡೋಣ. ಮೊದಲಿಗೆ ನಾನು ಸ್ಟಾರ್ಟಿಂಗ್ ಸ್ಟಿಚ್ ಹಾಕಿದ್ದೀನಿ ಎರಡನೇ ನಂಬರ್ಗೆ ಇಕ್ಕೊಂಡು, ಮತ್ತು ಬಾಲ್ ಚೈನು ಮತ್ತು ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ್ ಮೂರನ್ನು ಕೂಡ ಅಟ್ಯಾಚ್ ಮಾಡ್ತಾ ಇದ್ದೀನಿ ಐದನೇ ನಂಬರಲ್ಲಿ ಇಟ್ಕೊಂಡು. ಈ ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ, ನನಗೂ ಕೂಡ ಫೇವ್ರೆಟ್ ಆಗಿರೋ ಡಿಸೈನ್ ಕೂಡ ಹೌದು. ನಿಮಗೂ ಯಾರ್ಯಾರಿಗೆಲ್ಲ ಈ ಡಿಸೈನ್ ಇಷ್ಟನೋ ಪ್ಲೀಸ್ ಕಾಮೆಂಟ್ ಮಾಡಿ. ಮತ್ತು ಆಲ್ರೆಡಿ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಇದೇ ಥರ ಸ್ಟಿಚ್ಚು. ಮತ್ತು ಮತ್ತೆ ಕಸ್ಟಮರ್ಸು ಇದೇ ಥರ ಡಿಸೈನ್ ಬೇಕು ಅಂತ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ಮತ್ತೆ ಇನ್ನೂ ಯಾರ್ಯಾರೆಲ್ಲ ನೋಡಿಲ್ವೋ ಈ ಡಿಸೈನ್ನ ನೋಡಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಹಾಕಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಕರ್ವ್ ಶೇಪಲ್ಲಿ ಸ್ಟಿಚ್ ಹಾಕ್ತಾಯಿದ್ದೀನಿ ನೋಡಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ರಫ್ ಆಗಿ ಹಾಕಿದ್ದೆ, ನೆಕ್ಸ್ಟು ಸ್ವಲ್ಪ ತಿಕ್ಕಾಗಿ ನಾನಿಲ್ಲಿ ಸ್ಟಿಚ್ಚನ್ನ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಒಂದೇ ಸತಿ ನೀಟಾಗಿ ಹಾಕ್ಕೊಂಡ್ರು ಕೂಡ ಆಯಿತು. ಸ್ಟಾರ್ಟಿಂಗು ಸ್ವಲ್ಪ ರಫಾಗಿ ಹಾಕ್ಕೊಂಡು ಮತ್ತೆ ಇನ್ನೊಂದು ಸತಿ ನೀಟಾಗಿ ಹಾಕಿದ್ರು ಆಯಿತು. ನೆಕ್ಸ್ಟು ಒಂದು ಲೈನ್ ಬಿಟ್ಟೊಂದು ನಾನು ಈ ಥರ ಮೂನ್ ಶೇಪಲ್ಲಿ ಸ್ಟಿಚ್ಚನ್ನ ಹಾಕ್ತಾಯಿದ್ದೀನಿ ಜರಿ ಥ್ರೆಡ್ಡಲ್ಲೇ. ಮತ್ತು ಸೀರೆಯಲ್ಲಿ ಕಲರ್ಸ್ ಕಾಂಬಿನೇಷನ್ ಜಾಸ್ತಿ ಇದ್ದರೆ ನೀವು ಕಲರ್ಸ್ನೂ ಅಷ್ಟೇ ಏನೇನು ಕಲರ್ ಇರುತ್ತೋ ಅದು ತೊಗೊಂಡು ಬೇಕಾದ್ರೆ ನೀವು ವರ್ಕ್ನ ಹಾಕೋಬೋದು. ಇದೇ ಥರನೇ ಹಾಕಬೇಕು ಅನ್ನೋದೇನಿಲ್ಲ. ಕಲರಿಗೆ ತಕ್ಕನಂಗೆ ನಾವು ಡಿಸೈನ ಸೆಟ್ ಮಾಡಿದ್ರೆ ಆಯಿತು. ನೆಕ್ಸ್ಟು ನಾನು ಸೀರೆ ಕಲರ್ ಇಲ್ಲಿ ನೈ ಬ್ಲೂ ಕಲರ್ ಇದೆ, ಅದು ಸ್ವಲ್ಪ ಬ್ಲ್ಯಾಕಲ್ಲಿ ಕಾಣಿಸ್ತಿದೆ. ನೈ ಬ್ಲೂ ಕಲರಲ್ಲಿ ನಾನು ಈ ಥರ ಡಿಸೈನ್ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸೆಂಟ್ರಲ್ಲಿ ನಾವೇನು ಗ್ಯಾಪ್ ಬಿಟ್ಟಿದ್ವಿ ಅಲ್ವಾ, ಅಲ್ಲಿ ಲೀಫ್ ಹಾಕ್ತಾಯಿದ್ದೀನಿ. ಮತ್ತು ಏನು ಮೂನ್ ಶೇಪ್ ಇದೆ, ಹಾಫ್ ಮೂನ್ ಶೇಪು, ಅಲ್ಲೆಲ್ಲ ನಾನು ಸಣ್ಣ ಸಣ್ಣದಾಗಿ ಈ ಥರ ಲೀಫ್ನ ಹಾಕ್ತಾಯಿದ್ದೀನಿ. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನೂ ಯಾರ್ಯಾರೆಲ್ಲ ಟ್ರೈ ಮಾಡಿಲ್ವೋ ಈ ಡಿಸೈನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ.
ಮತ್ತು ಇದೇ ಸೀರೆಗೆ ನಾನು ಕುಚ್ಚು ಕೂಡ ಹಾಕಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಕುಚ್ಚು ಹಾಕ್ತೆ ಅಂತ ಅಂದ್ಬಿಟ್ಟು ಕೂಡ ನಿಮಗೆ ತೋರಿಸ್ತೀನಿ. ಕುಚ್ಚು ಅಷ್ಟೇ ಸಿಂಪಲ್ಲಾಗಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ತ್ರೀ ಹಂಡ್ರೆಡ್ ರುಪೀಸ್ಗೆ ಆರಾಮ್ಸೆ ಆ ಥರ ಕುಚ್ಚನ್ನು ಸಹ ಹಾಕ್ಕೊಡ್ಬೋದು. ನೋಡಿ, ಡಿಸೈನ್ ಸುತ್ತಲೂ ಝೀರೋ ನಂಬರಲ್ಲಿ ಸ್ಟಿಚ್ ಹಾಕಿ ನಂತರ ಈ ಥರ ಚಿಕ್ಕ ಚಿಕ್ಕದಾಗಿ ಲೀಫ್ನ ಹಾಕಿದ್ದೀನಿ. ನೋಡಿ, ಏನು ಗ್ಯಾಪ್ ಇದೆ ಅಲ್ಲೆಲ್ಲ ನಾನು ಸಿಲ್ಕ್ ಥ್ರೆಡ್ಡಲ್ಲೇ ಫಿಲಪ್ ಮಾಡ್ತಾಯಿದ್ದೀನಿ. ಇನ್ನೂ ಕೆಲವೊಂದಷ್ಟು ಏನಾರ ಡೌಟ್ಸ್ ಇದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಈ ವರ್ಕು ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ.